ಚಿನ್ನದ ಲೇಪಿತ ಕನಸುಗಳ ಹರಾಜುದಾರರು ಈ ಮತದಾನೋತ್ತರ ಸಮೀಕ್ಷೆ ನಡೆಸುವವರು. ಅವರ ಕಾಲ್ಪನಿಕ ಊಹೆಗಳು ನಮ್ಮ ದಾರಿ ತಪ್ಪಿಸುವ, ಅವರು ಲಾಭ ಗಳಿಸುವ ಉದ್ದೇಶ ಮಾತ್ರವೇ ಹೊಂದಿವೆ. ಚುನಾವಣೆ ಕುರಿತ ಸಮೀಕ್ಷೆಗಳು ಮತ್ತೊಮ್ಮೆ ಸುಳ್ಳಾಗಿವೆ. ಚನ್ನಪಟ್ಟಣ ಸೇರಿ 3 ಕ್ಷೇತ್ರದಲ್ಲಿ congress ಗೆಲುವು ಸಾಧಿಸಿದೆ. ಅಂತೆಯೇ ಮಹಾರಾಷ್ಟ್ರದಲ್ಲಿ ಸಮೀಕ್ಷೆ ಹೇಳಿದಂತಹ ಫಲಿತಾಂಶ ಬಂದಿಲ್ಲ. ಜಾರ್ಖಂಡ್ನಲ್ಲೂ ಸಮೀಕ್ಷೆ ಜಾರಿ ಹೋಗಿದೆ. ದೇಶದ 14 ರಾಜ್ಯಗಳಲ್ಲಿನ 48 ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯ ಮತ ಎಣಿಕೆ ಪೂರ್ಣಗೊಂಡಿದೆ. karnataka ದ ಚನ್ನಪಟ್ಟಣ, ಶಿಗ್ಗಾವಿ ಹಾಗೂ ಸಂಡೂರು ಕ್ಷೇತ್ರಗಳು ಇದರಲ್ಲಿ ಸೇರಿದ್ದು, karnataka ದ 3 ಸ್ಥಾನಗಳಲ್ಲಿ congress ಭರ್ಜರಿ ಜಯಗಳಿಸಿದೆ. ಇಲ್ಲಿ congress, ಜೆಡಿಎಸ್ ಮತ್ತು bjp ಒಂದು ಒಂದು ಗೆಲ್ಲುತ್ತವೆ ಎಂದಿದ್ದ ಸಮೀಕ್ಷೆಯನ್ನ ಮತದಾರ ಸಂಪೂರ್ಣ ಉಲ್ಟ ಮಾಡಿದ್ದಾನೆ. ಹಾಗೆಯೇ ಈ ಮತದಾನೋತ್ತರ ಸಮೀಕ್ಷೆಗಳ ಉದ್ದೇಶವೂ ಚರ್ಚೆಗೆ ಒಳಗಾಗುತ್ತಿವೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ bjp ಏಕಾಂಗಿಯಾಗಿ ಅಧಿಕಾರಕ್ಕೆ ಬರುತ್ತದೆ ಎಂದು ಸಮೀಕ್ಷೆ ಪ್ರಸ್ತುತಪಡಿಸಲಾಗಿತ್ತು. ಇಂತಹ ಸಮೀಕ್ಷೆಗಳ ದುರುದ್ದೇಶ ಆ ಬಳಿಕ ಬಹಿರಂಗವಾಗಿತ್ತು. ಷೇರು ಮಾರುಕಟ್ಟೆಯಲ್ಲಿ ಕೆಲವೇ ಕೆಲವು ಕಂಪನಿಗಳಿಗೆ ಅನುಕೂಲ ಮಾಡಿಕೊಡಲು ಹೀಗೆ ಸಮೀಕ್ಷೆ ಪ್ರಕಟಿಸಲಾಗಿತ್ತು. ಇದರಿಂದ ಲಕ್ಷಾಂತರ ಸಣ್ಣ ಹೂಡಿಕೆದಾರರು ನಷ್ಟ ಅನುಭವಿಸಿದ್ದರು. ಎಕ್ಸಿಟ್ ಪೋಲ್ಗಳು ಮಾರುಕಟ್ಟೆಯನ್ನು ಆಳಲು ವಿನ್ಯಾಸಗೊಳಿಸಲಾಗಿದೆಯೇ? ಎಕ್ಸಿಟ್ ಪೋಲ್ಗಳಿಂದ ಯಾರಿಗೆ ಲಾಭ? ಮಾರುಕಟ್ಟೆಗಳನ್ನು ಬಳಸಿಕೊಳ್ಳಲು ಮತ್ತು ಲಾಭ ಗಳಿಕೆಯ ದುಷ್ಟ ನಿಧಿ ಎಕ್ಸಿಟ್ ಪೋಲ್ನ ಹಿಂದೆ ಇದೆಯೇ? ಚುನಾವಣೆಗಳ ನೆಪದಲ್ಲಿ ನಾವು ಮಾರುಕಟ್ಟೆಗಳನ್ನು ನಿಯಂತ್ರಿಸುವ ಕುಶಲತೆ ಇದರ ಹಿಂದೆ ಇದೆಯೇ ಎಂಬ ಪ್ರಶ್ನೆಗಳೆಲ್ಲ ಹುಟ್ಟಿಕೊಳ್ಳುತ್ತಿವೆ. ಕಳೆದ ಬಾರಿಯ ಹರಿಯಾಣ ವಿಧಾನಸಭಾ ಚುನಾವಣೆಯ ಸಮೀಕ್ಷೆ bjp ಅಧಿಕಾರಕ್ಕೆ ಬರುವುದೇ ಇಲ್ಲ ಎಂದು ಹೇಳಿದ್ದು, ಇದರ ಹಿಂದೆಯೂ ದುರುದ್ದೇಶವೇ ಇತ್ತು. ಅಧಿಕಾರದ ಆಸೆಯಲ್ಲಿ ಇರುವ ವಿಪಕ್ಷದವರಲ್ಲಿ ಆತ್ಮವಿಶ್ವಾಸದ ಬೀಜ ಬಿತ್ತಿ ತಮಗೆ ಬೇಕಾದ ಕೆಲಸ ಮಾಡಿಕೊಳ್ಳಲಾಗಿತ್ತು ಎಂಬುದು ಆ ಬಳಿಕ ಬಂದ ಅಭಿಪ್ರಾಯವಾಗಿತ್ತು. ಈಗ ಫಲಿತಾಂಶ ಪ್ರಕಟವಾದ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯ ಕುರಿತಾಗಿ ನಡೆಸಲಾಗಿದ್ದ ಮತಗಟ್ಟೆ ಸಮೀಕ್ಷೆಯ ಹಿಂದೆಯೂ ಅವರು ಅಂದುಕೊಂಡಿದ್ದು ಸಾಧಿಸುವ ಉದ್ದೇಶ ಇತ್ತು. ಅದನ್ನು ಸಾಧಿಸಲಾಗಿದೆ ಎಂಬ ಅಭಿಪ್ರಾಯ ಈಗ ವಿಪಕ್ಷದವರದ್ದಾಗಿದೆ. ಎಲ್ಲಿ ಕೈ ಆಡಿಸಬೇಕೋ ಅಲ್ಲಿ ಮಾತ್ರ ಕೆಲಸ, ಉಳಿದೆಡೆ ಹಾಗೆ ಸುಮ್ಮನೆ ಎಂಬುದನ್ನು ನಾವು ಗಮನಿಸಬಹುದು. ಉತ್ತರ ಪ್ರದೇಶ ಉಪಚುನಾವಣೆ ಫಲಿತಾಂಶ 2027ರಲ್ಲಿ ರಾಜ್ಯದಲ್ಲಿ ನಡೆಯಲಿರುವ ಮುಂದಿನ ವಿಧಾನಸಭಾ ಚುನಾವಣೆಗೆ ದಿಕ್ಕನ್ನು ನೀಡಲಿದೆ ಅನ್ನೋದು ರಾಜಕೀಯ ಪಂಡಿತರ ಲೆಕ್ಕಾಚಾರ. ಯೋಗಿ 9ಕ್ಕೆ 9 ಕ್ಷೇತ್ರಗಳನ್ನ ಗೆಲ್ಲಲು ಅಧಿಕಾರಿಗಳಿಗೆ ಸುಪಾರಿ ಕೊಟ್ಟಿದ್ದರು. ಅಲ್ಲಿ ಯಾದವ ಮತ್ತು ಮುಸ್ಲಿಂ ಅಧಿಕಾರಿಗಳನ್ನ ಚುನಾವಣಾ ಕರ್ತವ್ಯದಿಂದ ದೂರವೇ ಇಡಲಾಗಿತ್ತು. ಕರ್ತವ್ಯದಲ್ಲಿದ್ದ ಸಿಬ್ಬಂದಿ ಮುಸ್ಲಿಂ, ಯಾದವ ಮತ್ತು ದಲಿತ ಮತದಾರರು ಮತಗಟ್ಟೆಗೆ ಬರದಂತೆ ತಡೆಯುವ, ಬಂದ ಈ ಸಮುದಾಯಗಳ ಮತದಾರರಿಗೆ ಮತಗಟ್ಟೆಯಲ್ಲಿ ಮತದಾನಕ್ಕೆ ಅಡ್ಡಿಪಡಿಸುವ ಕೆಲಸ ಮಾಡಿದ್ದು, ಇದಕ್ಕೆ ಸಂಬಂಧಿಸಿದ ವಿಡಿಯೋಗಳು ಈಗಲೂ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿವೆ. ಎಲ್ಲಿ ಇಂಟರ್ನಲ್ ಆಗಿ ಮಾಡಲು ಸಾಧ್ಯ ಆಗಿಲ್ಲವೋ ಅಲ್ಲಿ ನೇರವಾಗಿಯೇ ಕೆಲಸ ಮಾಡಲಾಗಿದೆ. ಮತದಾನೋತ್ತರ ಸಮೀಕ್ಷೆಗಳ ನೆರಳಿನಲ್ಲಿ bjp ಮತ್ತೆ ಅಧಿಕಾರಕ್ಕೆ ಬರುತ್ತಿದೆ. ಇಂಥದ್ದಕ್ಕೆಲ್ಲ ಅವಕಾಶ ಆಗಲಿ ಎಂಬುದೇ ಮತದಾನೋತ್ತರ ಸಮೀಕ್ಷೆಗಳ ಉದ್ದೇಶ ಎನ್ನುವವರಿಗೆ ವೀಕ್ಷಕರೇ, ನಿಮ್ಮ ಉತ್ತರ ಏನು?